ನಮಸ್ಕಾರ ಸ್ನೇಹಿತರೆ, ಈ ಕ್ಷಣ ಒಂದು ಗಾಢ ಉಸಿರು ತೆಗೆದುಕೊಳ್ಳಿ. ಕಣ್ಣುಗಳನ್ನು ಸ್ವಲ್ಪ ಮುಚ್ಚಿ. ನೀವು ಬಯಸುವ ಜೀವನವನ್ನು ಒಂದು ಕ್ಷಣ ಕಲ್ಪಿಸಿ ನೋಡಿ. ನಿಮ್ಮ ಜೀವನದಲ್ಲಿ ನಿಜವಾದ ಸಮೃದ್ಧಿ, ಶಾಂತಿ, ಹಣದ ಹರಿವು ಯಾವಾಗ ಆರಂಭವಾಗುತ್ತೆ? ಯಾವ ದಿನ, ಯಾವ ಕ್ಷಣ? ಬಹುತೇಕರಿಗೆ ಗೊತ್ತಿರೋದಿಲ್ಲ. ಆ ದೈವಿಕ ಕ್ಷಣಗಳಲ್ಲಿ ಒಂದೇ ಕಾರ್ತಿಕ ಸೋಮವಾರ. ನಾಳೆ ಬರುವ ಈ ಪವಿತ್ರ ದಿನ ಸಾಧಾರಣ ಸೋಮವಾರ ಅಲ್ಲ. ಶಿವ ಲಕ್ಷ್ಮಿ ಸಂಯುಕ್ತ ಅನುಗ್ರಹ ಭೂಮಿಗೆ ಇಳಿಯುವ ಅಪರೂಪದ ಸಮಯ. ಯಾರು ಈ ದಿನ ಭಕ್ತಿಯಿಂದ, ಶ್ರದ್ಧೆಯಿಂದ ಸರಿಯಾದ ರೀತಿಯಲ್ಲಿ ದೀಪ ಹಚ್ಚುತ್ತಾರೋ ಅವರ ಮನೆಗೆ ದೈವಿಕ ಬೆಳಕು ಮಾತ್ರವಲ್ಲ, ಸಂಪತ್ತಿನ ಶಕ್ತಿ, ಅದೃಷ್ಟ ಹಾಗೂ ಶ್ರೀಮಂತಿಕೆಯ ಹರಿವು ಪ್ರವೇಶಿಸುತ್ತದೆ. ಹಣ ಬರುತ್ತಿದೆ, ಆದರೆ ಉಳಿಯುತ್ತಿಲ್ಲವಾ? ಅವಕಾಶಗಳು ಬರುತ್ತವೆ, ಆದರೆ ಕೈತಪ್ಪಿ ಹೋಗುತ್ತಿವೆಯಾ? ಈ ವಿಡಿಯೋ ನಿಮ್ಮ ಜೀವನಕ್ಕೆ ದೇವರು ಕಳುಹಿಸಿದ ಸಂಕೇತ ಆಗಿರಬಹುದು. ಇಂದು ನೀವು ಕೇಳಲಿರುವುದು ಪೂಜೆ ಮಾತ್ರ ಅಲ್ಲ, ಮನಸ್ಸು, ಭಕ್ತಿ, ಶಕ್ತಿ, ಸಂಪತ್ತಿನ ಆಕರ್ಷಣೆಯನ್ನು ಜಾಗೃತಗೊಳಿಸುವ ಗುಪ್ತ ವಿಧಾನ. ಆದ್ದರಿಂದ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳುತ್ತೀನಿ. ಬನ್ನಿ. ಕುಂಭದೀಪ ತುಳಸಿ ಮ್ಯಾಗ್ನೆಟ್ ವಿಧಾನ ನಿಮ್ಮ ಹಣದ ದಾರಿಗಳನ್ನು ತೆರೆದಿಡುತ್ತೆ. ಬನ್ನಿ ಶುರು ಮಾಡೋಣ. ಒಂದು, ಕಾರ್ತೀಕ ಸೋಮವಾರದ ಮಹತ್ವ. ಕಾರ್ತೀಕ ಮಾಸ ಮತ್ತು ಸೋಮವಾರ ಶಿವ ಮತ್ತು ಲಕ್ಷ್ಮಿ ಎರಡರ ಆಶೀರ್ವಾದ ಒಟ್ಟಿಗೆ ಸಿಗುವ ಅಪರೂಪದ ಯೋಗ. ಈ ದಿನ ಮಾಡುವ ಪೂಜೆ ಹಣ, ಮನೆ ಶಾಂತಿ, ಅದೃಷ್ಟ, ಕೆಲಸ ಯಶಸ್ಸು, ವ್ಯಾಪಾರ ಬೆಳವಣಿಗೆ ಎಲ್ಲವನ್ನೂ ಆಕರ್ಷಿಸುತ್ತದೆ. ಪುರಾಣಗಳಲ್ಲಿ ಹೇಳಿರುವಂತೆ ಕಾರ್ತಿಕ ಸೋಮವಾರದಲ್ಲಿ ಮಾಡಿದ ಒಂದು ಪುಣ್ಯ ಲಕ್ಷ ಪವಿತ್ರ ಕಾರ್ಯಗಳ ಫಲ ನೀಡುತ್ತದೆ. ಎರಡು, ಹಣ ಆಕರ್ಷಿಸುವ ಕುಂಭದೀಪ ವಿಧಾನ. ಈ ಕ್ರಮ ಮಾಡಿದರೆ ಕಾಸು ನಿಮಗೆ ಬರೋ ಮಾರ್ಗಗಳು ತಾನೇ ತೆರೆಯುತ್ತವೆ. ಬೇಕಾಗುವ ಪದಾರ್ಥಗಳು: ಒಂದು ಮಣ್ಣಿನ ದೀಪ, ಎಳ್ಳೆಣ್ಣೆಯ ಬದಲು ಅರಿಶಿನ ಮಿಶ್ರಿತ ತುಪ್ಪ ಅಥವಾ ತೆಂಗಿನೆಣ್ಣೆ, ಒಂದು ಹಸಿರು ತುಳಸಿ ಎಲೆ, ಒಂದು ಹೂವು, ಕೆಂಪು ಅಥವಾ ಕಿತ್ತಳೆ ಬಣ್ಣದ್ದು ಶ್ರೇಷ್ಠ, ಒಂದು ರೂಪಾಯಿ ನಾಣ್ಯ ಮಾಡುವ ವಿಧಾನ: ಸೋಮವಾರ ಬೆಳಗ್ಗೆ ಸ್ನಾನ ಮಾಡಿ ದೇವರ ಮುಂದೆ ಕುಳಿತುಕೊಳ್ಳಿ. ದೀಪಕ್ಕೆ ಸ್ವಲ್ಪ ಅರಿಶಿನ ಹಾಕಿದ ತುಪ್ಪ ಅಥವಾ ತೆಂಗಿನೆಣ್ಣೆ ಹಾಕಿ ಬೆಳಗಿಸಿ. ದೀಪದ ಪಕ್ಕದಲ್ಲಿ ಒಂದು ರೂಪಾಯಿ ನಾಣ್ಯ ಇಡಿ. ದೀಪದ ಮೇಲೆ ತುಳಸಿ ಎಲೆ ಹಾಗೂ ಹೂವಿಟ್ಟು ಈ ಮಂತ್ರವನ್ನು ಏಳು ಸಲ ಜಪ ಮಾಡಿ. ಓಂ ನಮಃ ಶಿವಾಯ, ಶ್ರೀ ಮಹಾಲಕ್ಷ್ಮೈ ನಮಃ. ದೀಪ ಆರಿದ ನಂತರ ಆ ನಾಣ್ಯವನ್ನು ಪರ್ಸ್, ಲಾಕರ್, ವ್ಯಾಪಾರ ಕೌಂಟರ್ನಲ್ಲಿ ಇಡಿ. ಅದು ಹಣ ಸುಳಿವು ಆರಂಭವಾಗುವ ಶಕ್ತಿ ವಸ್ತುವಾಗುತ್ತದೆ. ಇದು ಮಾಡಿದರೆ ಮೂರರಿಂದ ಒಂಬತ್ತು ದಿನಗಳಲ್ಲಿ ಪೆಂಡಿಂಗ್ ಹಣ ವಾಪಸ್ ಬರುತ್ತದೆ. ಹೊಸ ಹಣದ ಅವಕಾಶಗಳು ಸೃಷ್ಟಿಯಾಗುತ್ತವೆ. ಯಾರಾದರೂ ಅಡ್ಡಿ ಮಾಡುತ್ತಿದ್ದರೆ ತಾನೇ ದೂರಾಗುತ್ತಾರೆ. ಮೂರು. ಹಣ ಮ್ಯಾಗ್ನೆಟ್ ತುಳಸಿ ಪ್ರಾರ್ಥನೆ. ಕಾರ್ತಿಕ ಸೋಮವಾರದ ಸಂಜೆ ತುಳಸಿ ಸುತ್ತ ಮೂರು ಬಾರಿ ಪ್ರದಕ್ಷಿಣೆ ಮಾಡಿ. ಈ ಮಾತು ಹೇಳಿ: ಲಕ್ಷ್ಮೀ ದೇವಿ ನನ್ನ ಮನೆಯಲ್ಲಿ ನೆಲೆಸಲಿ, ದರಿದ್ರವನ್ನು ಹೊತ್ತೊಯ್ಯಲಿ. ಮನೆಯಲ್ಲಿನ ಹಣದ ಬಿಟ್ಟು ಬಿಟ್ಟು ಹರಿದು ಹೋಗುವ ದೋಷ ಕಡಿಮೆ ಆಗುತ್ತದೆ. ಖರ್ಚು ಕಡಿಮೆಯಾಗಿ ಉಳಿವು ಹೆಚ್ಚಾಗುತ್ತದೆ. ನಾಲ್ಕು. ಈ ದಿನ ಈ ಮೂರು ತಪ್ಪು ಮಾಡಬೇಡಿ. ಜಗಳ, ಲಕ್ಷ್ಮೀ ಶಕ್ತಿ ಕುಗ್ಗುತ್ತದೆ. ಎಣ್ಣೆ ಅಥವಾ ಉಪ್ಪು ಸಾಲವಾಗಿ ಕೊಡಬೇಡಿ. ದುಃಖದ ಅಳುವ ಹಾಡು, ಸೀರಿಯಲ್ ನೋಡುವುದು ಬೇಡ. ಹಣ ಆಕರ್ಷಿಸುವ ಕೃತಜ್ಞತೆ ವಿಧಾನ. ರಾತ್ರಿ ಮಲಗುವ ಮುನ್ನ ಒಂದು ಕಾಗದದಲ್ಲಿ ಮೂರು ವಾಕ್ಯ ಬರೆಯಿರಿ. ಒಂದು, ನನ್ನ ಜೀವನದಲ್ಲಿರುವ ಹಣಕ್ಕೆ ನಾನು ಋಣಿ. ಎರಡು, ಇನ್ನೂ ಹೆಚ್ಚಿನ ಹಣ ನನ್ನ ಕಡೆ ಬರುತ್ತಿದೆ. ಮೂರು, ನಾನು ಸಂಪತ್ತಿಗೆ ಅರ್ಹ. ಇದನ್ನು ಹನ್ನೊಂದು ದಿನ ಮಾಡಿದರೆ ಬದುಕೇ ಬದಲಾಗುತ್ತದೆ. ಆರು, ರಹಸ್ಯ ಕರ್ಮ, ಬೆಳಗಿನ ಮೌನ ಸಂಕಲ್ಪ. ಸೋಮವಾರ ಬೆಳಗ್ಗೆ ಐದರಿಂದ ಹತ್ತು ನಿಮಿಷ ಮೌನ. ಮನಸ್ಸು ಚಿಂತನಾ ಶಕ್ತಿಯಿಂದ ಹಣದ ಆಲೋಚನೆಗಳನ್ನು ಆಕರ್ಷಿಸುತ್ತದೆ. ಸಂಕಲ್ಪ: ಇಂದು ನನ್ನ ಜೀವನಕ್ಕೆ ಹಣ, ಅವಕಾಶ, ಭಾಗ್ಯ ಬರುತ್ತಿದೆ. ಯಾರು ವಿಶೇಷವಾಗಿ ಇದನ್ನು ಮಾಡಬೇಕು? ಈ ವಿಧಾನದ ಫಲ ಹೆಚ್ಚು. ಹಣ ಸಿಲುಕಿಕೊಂಡಿರುವವರು, ಸಾಲದಲ್ಲಿ ಸಿಕ್ಕಿಕೊಂಡಿರುವವರು, ವ್ಯಾಪಾರ ಕುಸಿತ, ಕೆಲಸ ಸಿಗದವರು, ಮನೆಯಲ್ಲಿ ಲಕ್ಷ್ಮಿ ನಿಲ್ಲುವುದಿಲ್ಲ ಅನ್ನುವವರಿಗೆ ಇದು ಕೇವಲ ಪೂಜೆ ಅಲ್ಲ, ಹಣದ ಶಕ್ತಿಯನ್ನು ನಿಮ್ಮತ್ತ ಸೆಳೆಯುವ ಆಕರ್ಷಣ ಸೂತ್ರ. ಮುಂದೆ ಬರುವ ಸೋಮವಾರ ಕಾರ್ತಿಕ ಮಾಸದ ಕೊನೆ ಸೋಮವಾರ. ಆದ್ದರಿಂದ ಮಾಡಿ ನೋಡಿ, ಫಲ ಕಂಡು ಆಶ್ಚರ್ಯ ಆಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ. ಕಾರ್ತಿಕ ಮಾಸದಲ್ಲಿ ಪ್ರಯೋಜನ ಬೇಕಿರುವ ಐದು ಜನರಿಗೆ ಶೇರ್ ಮಾಡಿ. ನಿಮ್ಮ ನಗರ, ಹೆಸರು ಮತ್ತು ಶ್ರೀ ಲಕ್ಷ್ಮೀ ಅನುಗ್ರಹ ಎಂದು ಕಾಮೆಂಟ್ ಮಾಡಿ. ಧನ್ಯವಾದಗಳು.